ಮಹಿಳೆಯರು ರುದ್ರಾಕ್ಷಿ ಧರಿಸುವುದಾದರೆ ಈ ನಿಯಮಗಳನ್ನು ತಪ್ಪದೇ ಪಾಲಿಸಬೇಕು. ಹಿಂದೂ ನಂಬಿಕೆಯ ಸಾಮೂಹಿಕ ಪ್ರಜ್ಞೆಯಿಂದ ರುದ್ರಾಕ್ಷಿ ಧರಿಸುವುದು ಪುರುಷರಿಗೆ ಮಾತ್ರ ಸೀಮಿತವಾಗಿತ್ತು. ಆದರೆ ಈಗ ಕಾಲ ಬದಲಾಗಿದೆ. ಎಲ್ಲರೂ ರುದ್ರಾಕ್ಷಿಯನ್ನು ಧರಿಸಬಹುದು. ಶಿವ ಹಾಗೂ ಶಕ್ತಿಯು ಒಂದೇ ರೂಪವಾಗಿರುವುದರಿಂದ ರುದ್ರಾಕ್ಷಿ ಪುರುಷರಿಗೆ, ಮಹಿಳೆಯರಿಗಲ್ಲ ಎನ್ನುವ ಭೇದ ಯಾಕೆ ಅಲ್ಲವೇ? ಆದರೂ ರುದ್ರಾಕ್ಷಿ ಧರಿಸಬೇಕಾದರೆ ಪ್ರಮುಖ ನಿಯಮಗಳನ್ನು ಪಾಲಿಸಬೇಕು. ಮಹಿಳೆಯರು ರುದ್ರಾಕ್ಷಿಯನ್ನು ಧರಿಸಬಹುದೇ ಅಥವಾ ಇಲ್ಲವೇ ಎಂಬುದು ಬಹಳ ಹಿಂದಿನಿಂದಲೂ ಗೊಂದಲವಾದ ವಿಷಯ. ಇತ್ತೀಚಿನ ಜೀವನ ಶೈಲಿಯಲ್ಲಿನ ಬದಲಾವಣೆಗಳು ಮತ್ತು ಹೆಚ್ಚುತ್ತಿರುವ ಧಾರ್ಮಿಕ ಜಾಗೃತಿಯಿಂದಾಗಿ ಹೆಚ್ಚಿನ ಮಹಿಳೆಯರು ಇದನ್ನು ಧರಿಸುತ್ತಾರೆ. ಶಿವನ ಹಾಗೂ ಅವನ ಹಲವಾರು ಸೃಷ್ಟಿಗಳಲ್ಲಿ ಪ್ರತಿಯೊಂದು ವಿಶೇಷ ಗುಣಗಳನ್ನು ಹೊಂದಿದ್ದರೂ ಪ್ರಪಂಚದ ಸೃಷ್ಟಿಕರ್ತನು ಎಂದಿಗೂ ಅವುಗಳ ನಡುವೆ ವ್ಯತ್ಯಾಸವನ್ನು ಮಾಡುವುದಿಲ್ಲ. ಇದು ಪುರುಷ ಮತ್ತು ಮಹಿಳೆ ಇಬ್ಬರಿಗೂ ಅನ್ವಯಿಸುವ ವಾಸ್ತವವಾಗಿದೆ. ಹಾಗಾಗಿ ಮಹಿಳೆಯರು ರುದ್ರಾಕ್ಷಿ ಧರಿಸಬಹುದು. ಆದರೆ ರುದ್ರಾಕ್ಷಿ ಧರಿಸುವ ಮುನ್ನ ಮಾಡಬೇಕಾದ ಆಚರಣೆಗಳು. ಮಾಹಿತಿಯ ಕೊರತೆ ಅಥವಾ ತಪ್ಪು ಕಲ್ಪನೆಗಳಿಂದಾಗಿ ಕೆಲವು ವ್ಯಕ್ತಿಗಳು ಮಹಿಳೆಯರು ರುದ್ರಾಕ್ಷಿಯನ್ನು ಧರಿಸಬಾರದು ಎನ್ನುತ್ತಾರೆ ಅಥವಾ ವಿರೋಧಿಸುತ್ತಾರೆ. ಅಮೂಲ್ಯವಾದ ಹಳೆಯ ಸತ್ಯಗಳು ಪೌರಾಣಿಕ ಕಥೆಯನ್ನು ಸಂಪೂರ್ಣವಾಗಿ ನಿರಾಕರಿಸುತ್ತವೆ. ಪಾರ್ವತಿ ದೇವಿಯು ಶಿವನ ಕಣ್ಣುಗಳನ್ನು ಮುಚ್ಚಿದ್ದರಿಂದ ಇಡೀ ವಿಶ್ವವೇ ಕತ್ತಲಾಯಿತು. ತನ್ನ ಕಾರ್ಯಕ್ಕೆ ಪಶ್ಚಾತ್ತಾಪಪಟ್ಟು ರುದ್ರಾಕ್ಷಿ ಮಣಿಗಳನ್ನು ಧರಿಸಿದ ನಂತರ ಅವಳು ಕಂಚಿಗೆ ಪ್ರಯಾಣ ಬೆಳೆಸಿದಳು. ಪಾರ್ವತಿ ದೇವಿಯ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಅದನ್ನು ಮಹಿಳೆಯರು ಧರಿಸಬಹುದು ಸಂದೇಶ ನೀಡುತ್ತದೆ. ಮಹಿಳೆಯರು ರುದ್ರಾಕ್ಷಿ ಧರಿಸುವುದರ ಮಹತ್ವ. ರುದ್ರಾಕ್ಷಿಯನ್ನು ಧರಿಸುವ ಮಹಿಳೆಯರು ನಿರ್ಧಾರವನ್ನು ಇತರರ ಅಭಿಪ್ರಾಯಗಳು ಎಂದಿಗೂ ಪ್ರಭಾವಿಸಬಾರದು. ಪಾರ್ವತಿ ಎಂದು ಕರೆಯಲ್ಪಡುವ ಶಕ್ತಿ ಶಿವನ ಒಂದು ಅಂಶವಾಗಿದೆ ಮತ್ತು ಶಿವ ಅಥವಾ ಶಕ್ತಿಯ ಒಬ್ಬೊಬ್ಬರಿಗೂ ಪ್ರತ್ಯೇಕವಾಗಿ ಅಸ್ತಿತ್ವದಲ್ಲಿಲ್ಲ. ಇಬ್ಬರೂ ಒಂದೇ ಶಕ್ತಿಯ ರೂಪ. ದೇವರು ತನ್ನೊಳಗೆ ದೇವಿಯನ್ನು ಪ್ರತಿಷ್ಠಾಪಿಸಲು ದೇಹದ ಅರ್ಧ ಭಾಗವನ್ನು ನೀಡುವುದರಿಂದ ಅವು ಒಂದೇ ನಾಣ್ಯದ ಎರಡು ಮುಖಗಳು ಎನ್ನುವುದು ತಿಳಿಯಬೇಕು. ಹಾಗಾಗಿ ಮಹಿಳೆಯರು ರುದ್ರಾಕ್ಷಿಯನ್ನು ಧರಿಸಬಹುದು ಮತ್ತು ಅದರ ಆನಂದದಾಯಕ ಶಕ್ತಿಯನ್ನು ಪ್ರಯೋಜನ ಪಡೆಯಬಹುದು. ಯಾವಾಗಲೂ ನೈಜವಾದ ರುದ್ರಾಕ್ಷಿ ಮಾಲೆಯನ್ನು ಆರಿಸಿ. ಜಪಮಾಲೆ ಬಿಗಿಯಾಗಿರಬಾರದು, ಅಲ್ಲದೆ ಅದರಲ್ಲಿ 108 ಮಣಿಗಳಿರಬೇಕು ಮತ್ತು ಮಣಿಗಳು ಪೂರ್ಣವಾಗಿರಬೇಕು, ಒಡೆದಿರಬಾರದು. ಇದು ಸುಮೇರು ಮಣಿಗಳು ಸಹ ಹೊಂದಿರಬೇಕು. ಸುಮೇರು ಮಣಿಗಳನ್ನು ಧರಿಸಿದ ನಂತರ 109 ಮಣಿ ಇರಬೇಕು. ರುದ್ರಾಕ್ಷಿಯನ್ನು ಧರಿಸಿದ ನಂತರ ಅದನ್ನು ಶುದ್ಧ ನೀರಿನಿಂದ ತೊಳೆಯಿರಿ. ಸ್ವಚ್ಛ ಬಟ್ಟೆಯಿಂದ ಒರೆಸುವ ಮೂಲಕ ಮೇಲೆ ಒಂದು ರಾತ್ರಿ ತುಪ್ಪದಲ್ಲಿ ಮುಳುಗಿಸಿ. ನಂತರ ಇದನ್ನು ತೊಳೆಯಿರಿ ಮತ್ತು ಹಸುವಿನ ಹಾಲಿನಲ್ಲಿ 24 ಗಂಟೆಗಳ ಕಾಲ ಮುಳುಗಿಸಿ. ಕೊನೆಯದಾಗಿ ಪೂಜೆಯನ್ನು ಮಾಡಿದ ನಂತರ ಯಾವುದೇ ಶಿವ ಮಂತ್ರವನ್ನು ಪಠಿಸಿದ ನಂತರ ಅದನ್ನು ಮರುದಿನ ಬೆಳಗ್ಗೆ ಧರಿಸಿ. ದೇಸಿ ಹಸುವಿನ ಹಾಲು ಮತ್ತು ಹಸುವಿನ ತುಪ್ಪವನ್ನು ಪಡೆಯುವುದು ಕಷ್ಟಕರವಾದರೆ ಯಾವುದೇ ಶುದ್ಧ ತೈಲವನ್ನು ಬಳಸಬಹುದು. ಮಾಲೆಯನ್ನು ನೆನೆಸಲು ಗಾಜು ಅಥವಾ ಪ್ಲಾಸ್ಟಿಕ್ನಿಂದ ಮಾಡಿದ ಬಟ್ಟಲುಗಳನ್ನು ಬಳಸುವ ಬದಲು ಇತರ ಲೋಹದ ಬಟ್ಟಲುಗಳನ್ನು ಬಳಸಿ. ರುದ್ರಾಕ್ಷಿ ಮಾಲೆಯನ್ನು ಧರಿಸುವ ಮೊದಲು ಅದನ್ನು ಮೃದುವಾಗಿ ಹಣೆಗೆ ಒತ್ತುವುದು ಮುಖ್ಯ. ಶಿವನ ಕಣ್ಣಿನಿಂದ ಹೊರಹೊಮ್ಮಿದ ರುದ್ರಾಕ್ಷವು ಅತ್ಯಂತ ಶಕ್ತಿಯುತವಾದ ಗುಣಪಡಿಸುವ ವಸ್ತುಗಳಲ್ಲಿ ಒಂದಾಗಿದೆ. ರುದ್ರಾಕ್ಷಿ ಧರಿಸುವವರು ಮತ್ತು ಆರಾಧಕರು ಸಾಮಾನ್ಯವಾಗಿ ಸಂಪತ್ತು, ನೆಮ್ಮದಿ ಮತ್ತು ಆರೋಗ್ಯ ಸೇರಿದಂತೆ ಅನೇಕ ಆಶೀರ್ವಾದಗಳನ್ನು ಅನುಭವಿಸುತ್ತಾರೆ. ರುದ್ರಾಕ್ಷಿ ಸಂಪೂರ್ಣ ಪ್ರಯೋಜನಗಳು ಮತ್ತು ರಕ್ಷಣೆಗಳನ್ನು ಪಡೆಯಲು ಅದನ್ನು ಧರಿಸುವ ಮೊದಲು ಅತ್ಯಗತ್ಯವಿರುವ ಎಲ್ಲ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು. ಬೆಳಿಗ್ಗೆ ರುದ್ರಾಕ್ಷಿ ಧರಿಸುವಾಗ ರುದ್ರಾಕ್ಷಿ ಮೂಲ ಮಂತ್ರವನ್ನು 9 ಬಾರಿ ಪಠಿಸಬೇಕು. ಒಮ್ಮೆ ತೆಗೆದ ನಂತರ ರುದ್ರಾಕ್ಷವು ಅದನ್ನು ಒಮ್ಮೆ ಪೂಜಾ ಸ್ಥಳದಲ್ಲಿ ಇಡಿ. ರುದ್ರಾಕ್ಷಿಯನ್ನು ಬೆಳಗ್ಗೆ ಧರಿಸುವುದು ಹೆಚ್ಚು ಪರಿಣಾಮಕಾರಿಯಾಗಿದೆ. ಹೀಗಾಗಿ ಸ್ನಾನದ ನಂತರ ಇದನ್ನು ಧರಿಸಿ. ನೀವು ಅದನ್ನು ಧರಿಸಿದಾಗ ಪ್ರತಿ ಬಾರಿ ಮಂತ್ರವನ್ನು ಪಠಿಸಿ. ಹೆಚ್ಚುವರಿಯಾಗಿ ಧೂಪದ್ರವ್ಯ ಮತ್ತು ತುಪ್ಪದ ದೀಪದಿಂದ ಪೂಜಿಸಿ. ನಿಮ್ಮ ರುದ್ರಾಕ್ಷಿಯನ್ನು ಯಾವಾಗಲೂ ಅಚ್ಚುಕಟ್ಟಾಗಿ ಇರಿಸಿ.